ಭೂಮಿ ಬರಡು ಭೂಮಿ ಇವತ್ತು ಸಂಪದ್ಭರಿತ ಭೂಮಿಯಾಗಿದೆ. ಯಾಕೆಂದ್ರೆ ಒಳ್ಳೆ ಒಂದು ಪ್ರಾಡಕ್ಟ್ ಅಂದ್ರೆ ಕೊಡುವಂತ ಒಂದು ಒಳ್ಳೆ ಫರ್ಟೈಲ್ ಭೂಮಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದರಿಂದ ಬರೀ ಹಾಲಿಗೋಸ್ಕರ ಗೋವನ್ನು ಸಾಕುವಂತ ಪದ್ಧತಿ ನಮ್ಮ ಹಿಂದಿಂದಲೂ ಇರಲಿಲ್ಲ. ಹಿಂದೆ ಸಾಕ್ಲಿಕ್ಕೆ ಎಷ್ಟು ಖರ್ಚಿರ್ಲಿಲ್ಲ. ನಮ್ಮ ಮನೆಯಲ್ಲೆಲ್ಲ ಮುಂದೆ ಹಿಂದೆ ಎಲ್ಲ ನೂರಿನ್ನೂರು ದನಗಳಿದ್ರೆ ಬೆಳಗ್ಗೆ ಬಿಟ್ಬಿಟ್ರು ಗುಡ್ಡಕ್ಕೆ, ಸಾಯಂಕಾಲ ಅಷ್ಟು ಅದೇ ಪುನಃ ಅದರಷ್ಟಕ್ಕೆ ಬರ್ತಿತ್ತು. ಏನೇನು ರಾತ್ರಿ ಗೊಬ್ಬರ ಕೊಟ್ಟಿಗೆಲ್ಲ ಹಾಕ್ತಾ ಅದು ನಮ್ಮ ಗದ್ದೆಗಳಿಗೆಲ್ಲ ಆಗ್ತಿತ್ತು. ಮತ್ತು ಊರೆಲ್ಲ ಗುಡ್ಡದಲ್ಲಿ ತಿರುಗಿ ಅಲ್ಲಿನೂ ಭೂಮಿಯನ್ನು ಫಲವತ್ತಾಗಿ ಮಾಡ್ತಾ ಇತ್ತು ಗೋಮಾತೆ. ಆದ್ರೆ ಈಗ ಹಾಗೆಲ್ಲ ಜಾಗ ಇಲ್ಲ, ಬಿಡ್ಲಿಕ್ಕಿಲ್ಲ, ಪಕ್ಕದವರು ಬಿಡ್ಲಿಕ್ಕೆ ಅವಕಾಶನೂ ಕೊಡುದಿಲ್ಲ. ಅದರಿಂದ ಈಗ ಕೊಟ್ಟಿಗೆಯಲ್ಲಿ ಕಟ್ಟುವಂತ ಒಂದು ಪರಿಸ್ಥಿತಿ ಬಂದಿದೆ. ನಾನು ಇವತ್ತಿಗೂ ಹೇಳ್ತಾ ಇದ್ದೇನೆ, ಗೋಶಾಲೆಗಳನ್ನು ಮಾಡುವಾಗ ಆದಷ್ಟು ಸ್ವಲ್ಪ ಜಾಗ ಇತ್ತು ಅದನ್ನು ಬಿಟ್ಟು ಸಾಕುವಂತ ಒಂದು ವ್ಯವಸ್ಥೆ ಇದ್ದಲ್ಲಿ ಮಾಡಿ. ನಾವೀಗ ಪೊಳಲಿ ದೇವಸ್ಥಾನದಲ್ಲಿ ನಾವು ಗೋಶಾಲೆ, ಒಳ್ಳೆ ದೊಡ್ಡ ಮಟ್ಟದ ಗೋಶಾಲೆಯನ್ನು ಸುಮಾರು ಹದಿನೈದು ಎಕರೆ ಜಾಗೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದು ರಿವರಿಗೆ ಅಂದ್ರೆ ರಿವರ್ ಬೆಡ್ ಅಲ್ಲಿ ಇದೆ, ನಮ್ಮ ಒಳಗೆ ತಾಗೆ ಇದೆ. ಯಾಕೆಂದ್ರೆ ಬೇಕಾದಷ್ಟು ನೀರಿನ ವ್ಯವಸ್ಥೆ ಇದ್ದಾಗ ಈಗ ಟ್ಯಾಪ್ಗಳೆಲ್ಲ ಆಗಿ ರಿವರ್ ಯಾವಾಗಲೂ ತುಂಬಿರ್ತದೆ. ಅದರಿಂದ ಬೇಕಾದಷ್ಟು ನೀರಿದ್ದಲ್ಲಿ ಅಲ್ಲಿ ಬಿಟ್ಟು ಸಾಕುವಾಗ ಖಂಡಿತವಾಗ್ಲೂ ದನಗಳು ಬಹಳ ಹೆಲ್ದಿ ಇರ್ತದೆ.